Babbu, hi.
Hello everyone, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ವಿಡಿಯೋ ಇದಾಗಿರುತ್ತೆ. ಯೂಶ್ವಲಿ ಈ ವರ್ಷ ಸ್ವಲ್ಪ ವೀಡಿಯೋಸ್ನ ಜಾಸ್ತಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮಗಳಿಗೂ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ಬೇಕು ಅನ್ನೋ ಇಂಟೆನ್ಷನ್ ನನ್ನಲ್ಲಿದೆ. ನೋಡುವ ಏನಾಗುತ್ತೆ. I hope ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಖುಷಿಯಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ, ಎಲ್ಲರೂ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಎಸ್, ಅಫ್ಕೋರ್ಸ್ ನನ್ನ ಮಗಳಿಗೆ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಅನ್ನಪ್ರಾಶನ ಮಾಡಿಸೋಣ ಅಂತ ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಹೊರ್ನಾಡ್ಗೆ. ಇದು ಬಂದು ನನ್ನ ಮಗಳದ ಫಸ್ಟ್ ಲಾಂಗ್ ಟ್ರಿಪ್ ಇದಾಗಿರುತ್ತೆ. Almost four to five days plan ಮಾಡಿರೋದು ಈ ಟ್ರಿಪ್ನ. ನೋಡೋಣ ನನ್ನ ಮಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾಳೆ ಟ್ರಿಪ್ಪಲ್ಲಿ, ಲೈಕ್ ಕ್ರ್ಯಾಂಕಿ ಆಗ್ತಾಳ, ಆರಾಮಾಗಿರ್ತಾಳ, ಇದನ್ನೆಲ್ಲ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. Because ಈ ವರ್ಷ ಅವಳ ಜೊತೆ ತುಂಬಾ ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದೆ. ಅವಳು ಚೆನ್ನಾಗಿ ಹೊಂದ್ಕೋತಾಳ ಟ್ರಾವೆಲಿಂಗಲ್ಲಿ, ಅದನ್ನೆಲ್ಲ ನೋಡಬೇಕು. ಜೊತೆಗೆ ನಾವು ನ್ಯೂ ಪೇರೆಂಟ್ಸ್ ಆಗಿರೋದ್ರಿಂದ ನಮಗೇನಾದರೂ ಕಷ್ಟ ಆಗುತ್ತಾ, ಇದನ್ನೆಲ್ಲ ಕೂಡ ನಾವು ಐಡೆಂಟಿಫೈ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಪಾಪು ಮೂರು ಜನ ಹೋಗ್ತಾ ಇದ್ದೀವಿ. I hope ಅವಳು ಯಾವುದೇ ರೀತಿ ಟ್ರಬಲ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. Because ಅವಳು ತುಂಬ ಯಾವಾಗಲೂ ಖುಷಿಯಾಗಿರ್ತಾಳೆ, ಅಷ್ಟೊಂದು ಬೇರೆ ಮಕ್ಳ ಥರ ಕ್ರ್ಯಾಂಕಿ ಏನಾಗಲ್ಲ, ಹ್ಯಾಪಿಯಾಗಿರ್ತಾಳೆ. ಮನೇಲೆಲ್ಲ ಚೆನ್ನಾಗಿರ್ತಾಳೆ, ಬಟ್ ಔಟ್ಸೈಡ್ ಯಾವ ರೀತಿ ಇರ್ತಾಳೆ ನೋಡಬೇಕು. ನೈಟ್ ಆಯಿತು ನಾವು ಧರ್ಮಸ್ಥಳ ರೀಚ್ ಆಗೋಷ್ಟರಲ್ಲಿ. ಇದು ನಾವು ಸ್ಟೇ ಹಾಕಿದ್ದ ರೂಮು ಧರ್ಮಸ್ಥಳದಲ್ಲಿ. ಲೈಕ್ ತುಂಬಾ ಚೆನ್ನಾಗಿತ್ತು ಈ ರೂಮ್ ಬಂದು. ಆರಾಮಾಗಿ ಮೂರು ಜನ ನೀಟಾಗಿ ಸ್ಟೇ ಮಾಡ್ಬೋದು. ಮೂರು ಕಾಟ್ ಇತ್ತು. ಇದು ಬಂದು ವಾಶ್ರೂಮ್ ನೀವೇನು ನೋಡ್ತಿದ್ದೀರಾ, ಇದು ಸಿಂಪಲಾಗಿ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಸೊ ನನಗೆ ಈ ರೂಮ್ ತುಂಬಾ ಇಷ್ಟ ಆಯಿತು. ಇದು ಬಂದು ರಜತಾದ್ರಿ ಅಂತ ಹೇಳಿ almost thousand two hundred rupees per day. ಚೆನ್ನಾಗಿತ್ತು ರೂಮು.
ಹೀಗೆ ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ. ನಾವು ಬಂದು ಕಾರ್ನ ಈ ಕಡೆ ಪಾರ್ಕ್ ಮಾಡಿ ಅಲ್ಲಿಂದ ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡಿದ್ದೆ ನಾವು ಯೂಶ್ವಲಿ ತುಂಬ ರಶ್ ಇರುತ್ತೆ, ಹೋಗೋಕ್ಕಾಗಲ್ಲ, ಮಗುಗೆಲ್ಲ ಹಿಂಸೆ ಆಗುತ್ತೆ ಹಾಗೆ ಹೀಗೆ ಅಂತ ಫುಲ್ ಮೈಂಡಲ್ಲಿ ಪ್ರಿಪೇರ್ ಆಗಿ ಹೋಗ್ತಾ ಇದ್ದೆ. ಬಟ್ ಅಲ್ಲಿ ಎಲ್ಲ ಉಲ್ಟಾಗಿತ್ತು, ಮಗುಗೆ ಡೈರೆಕ್ಟ್ ಎಂಟ್ರಿ ಇರುತ್ತಂತೆ. ಇದ್ರ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ನಾವಲ್ಲಿ ಹೋದ ತಕ್ಷಣವೇ ಮಗುನ ಡೈರೆಕ್ಟಾಗಿ ಬಿಟ್ಟರು ದೇವಸ್ಥಾನಕ್ಕೆ. ಬಟ್ ಗರ್ಭಗುಡಿಗೆ ಮಗುನ ಒಳಗಡೆ ಕರ್ಕೊಂಡು ಹೋಗೋಗಿಲ್ಲ ಅಂತ ಹೇಳಿದ್ರು. ಸೊ ನಾವಿಬ್ಬರು ಹೋಗಿ ದರ್ಶನ ಮಾಡ್ಕೊ ಬಂದ್ವಿ. ಅಲ್ಲಿಂದ ಬಂದಮೇಲೆ ಸೊ ಅದ್ರ ಪಕ್ಕದಲ್ಲೇ ಟಿಫನ್ ಮಾಡ್ಕೊಂಡ್ವಿ. ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ಆ ರೂಮ್ನ ಚೆಕ್ಔಟ್ ಮಾಡಿಕೊಂಡು ಇವಾಗ ಬಂದು ನಾವು ಗಣಪತಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೀವು ತುಂಬ ಜನ ಅಬ್ಸರ್ವ್ ಮಾಡಿರ್ಬೋದು, ಲೈಕ್ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಈ ಗೋಲಿ ಸೋಡಾ, ಮಡಿಕೆ ಸೋಡಾ ಮತ್ತು ಜಾರ್ ಸೋಡಾ ಇವೆಲ್ಲ ತುಂಬ ಫೇಮಸ್. ಅಲ್ಲಿ ಹೋದವರೆಲ್ಲ ಯೂಶ್ವಲಿ ಟೇಸ್ಟ್ ಮಾಡ್ತಾರೆ. ಸೊ ಅದೇ ರೀತಿ ನನಗೆ ಸೋಡಾ ಇದೆಲ್ಲ ಅಂದರೆ ಅಷ್ಟೊಂದು ಇಷ್ಟಪಡಲ್ಲ. ಸೊ ನನ್ನ ಹಸ್ಬೆಂಡ್ಗೆ ಅದೆಲ್ಲ ಇಷ್ಟ. ಸೊ ಅವರು ಅವರು ಅದಕ್ಕೋಸ್ಕರ ಅದನ್ನು ಟೇಸ್ಟ್ ಮಾಡ್ತಾಯಿದ್ರು. ನೆಕ್ಸ್ಟ್ ಅಲ್ಲಿಂದ ಬಂದು ಗಣಪತಿ ಟೆಂಪಲ್ಗೆ ಹೋದ್ವಿ. ಸೊ ಈ ಗಣಪತಿ ಟೆಂಪಲ್ಗೆ ಗಂಟೆ ಏನಿದೆ ಅದೇನೇ ಹರಕೆ ಆಗಿ ಕೊಡೋದು. ನನ್ನ ಮಗಳಿಗೂ ಕೂಡ ಅವಳು ಹುಟ್ಟಿದಾಗ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಹರಕೆನ ಮಾಡ್ಕೊಂಡಿದ್ದೆ, ಗಂಟೆನ ಬಂದು ಇಲ್ಲಿ ಕಟ್ತೀನಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಗಣೇಶ ಟೆಂಪಲ್ಗೆ ಹೋಗಿ ಅಲ್ಲಿ ಹರಕೆ ಏನಿದೆ ಅದನ್ನು ತೀರಿಸ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಬಂದು ನಾವು ಹೋಗಿದ್ದು ಅನ್ನಪೂರ್ಣೇಶ್ವರಿ ಟೆಂಪಲ್. ಆಲ್ಮೋಸ್ಟ್ ನೈಟ್ ಆಗಿಬಿಟ್ಟಿತ್ತು ನಾವು ಅಲ್ಲಿಗೂ ಹೋಗೋಷ್ಟರಲ್ಲಿ. ನೈಟ್ ಟೈಮ್ ಜರ್ನಿ ಮಾಡೋದು ಮಗು ಜೊತೆ ಹೇಗೆ ಕಷ್ಟ ಆಗುತ್ತಾ ಏನು ಅಂತ ತುಂಬಾ ಟೆನ್ಷನ್ ಆಗಿತ್ತು ನನಗೆ. ಬಟ್ ನನ್ನ ಮಗಳಂತೂ ಎಲ್ಲೂ ಕೂಡ ಹಿಂಸೆ ಕೊಡಲಿಲ್ಲ, ಆರಾಮ್ಸೆ ಇರ್ತಿದ್ಲು ಆಟ ಆಡಿಕೊಂಡು. ನನಗೆ ಈ ಟೈಮಲ್ಲಿ ಕಾರ್ ಸೀಟ್ ಏನಿದೆ ಅದು ತುಂಬಾ ಯೂಸ್ಫುಲ್ ಆಯಿತು ಅಂತ ಹೇಳ್ಬೋದು. ಹೀಗೆ ನೀವೇನು ನೋಡ್ತಾ ಇದ್ದೀರಾ, ಈ ರೂಮ್ ಬಂದು ನಾವು ಹೊರನಾಡಲ್ಲಿ ಸ್ಟೇ ಆಗಿದ್ದ ರೂಮು. ಇದು ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಕ್ಲೀನಾಗಿತ್ತು. ಈ ಒಂದು ಧರ್ಮಸ್ಥಳದಲ್ಲಿದ್ದಿದ್ದ ರೂಮ್ ಕೂಡ ಚೆನ್ನಾಗಿತ್ತು, ಹೊರನಾಡಲ್ಲಿದ್ದಿದ್ದ ರೂಮ್ ಕೂಡ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ರು. ಸೊ ಇಲ್ಲಿ ನಾವೆಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಬಂದು ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ.
ಈ ಕುಕ್ಕು ಬಂದು ನೀನು ಕೇಳಿ, ನೆನ್ನೆ ಫೋನ್ ಮಾಡಿದಾಗ ಕುಕ್ಕು ಕೇಳಿದ್ಲು ನಿನ್ನ. ಏನಂತ ಕೇಳಿದ್ಲು ಗೊತ್ತಾ? ಏನು ಮಾಡ್ತಿದ್ದಾಳೆ ಬಬ್ಬು ಅಂತ ಕೇಳಿದ್ಲು. ಅವಾಗ ನಾನಂದೆ, ಬಬ್ಬು ಹಾಂ ಮಾಮಿ ಮಾಡಕ್ಕೆ ಬಂದಿದ್ದಾಳೆ ಅಂತಂದೆ. ಸರಿನಾ? ಹಾಯ್, ಹಾಗಾಯ್ತು. ಸೂಪರ್.
ದೇವಸ್ಥಾನದಲ್ಲಿ ಬಂದು ಇವತ್ತು ತುಂಬ ವಿಶೇಷವಾದ ದಿನ ಅಂತೆ, ತುಂಬ ವಿಶೇಷ ಪೂಜೆ ನಡೀತಾ ಇತ್ತು.
ದೀರ್ಘಾಯುಷ್ಮಾನ್ ಭವ ಚತುಸ್ಸಂದ್ರಿಯಾವೃದ್ಧಿರಸ್ತು.
ಉತ್ತರೋತ್ತರಾಭಿವೃದ್ಧಿರಸ್ತು ದೀರ್ಘಾಯುಷ್ಮಾನ್ ಭವ. ಸಮಸ್ತ ವೃದ್ಧಿರಸ್ತು ಉತ್ತರೋತ್ತರಾಭಿವೃದ್ಧಿರಸ್ತು ದೀರ್ಘಾಯುಷ್ಮಾನ್ ಭವ. ಕೈವರ್ತತ್ವಮಾಯುಷ್ಯಮಾರೋಗ್ಯಮಭಿಧಿ ಅಭವಮಾಯುಮಹಿಮತಾಧನಮಭಾಗ್ಯಮಭವ ದೀರ್ಘಾಯುಷ್ಯಮಸ್ತು ಉತ್ತರೋತ್ತರಾಭಿ ವೃದ್ಧಿರಸ್ತು ದೀರ್ಘಾಯುಷ್ಮಾನ್ ವೃದ್ಧಿರಸ್ತು.
ದೇವರ ದರ್ಶನ ಮತ್ತು ನನ್ನ ಮಗಳು ಅನ್ನಪ್ರಾಶನ ಕಾರ್ಯಕ್ರಮ ಎಲ್ಲ ತುಂಬಾ ಚೆನ್ನಾಗಿ ನಡೆಯಿತು. ನಮ್ಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಈ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದು ಬಂದು ಮೇನ್ ಇಂಟೆನ್ಷನ್ ಅವಳಿಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಹೇಳಿ. ಸೊ ಹಾಗೆ ಬರ್ತಾ ಧರ್ಮಸ್ಥಳ ಮತ್ತು ಗಣಪತಿ ದೇವಸ್ಥಾನದಲ್ಲಿ ಹರಕೆ ಇತ್ತು. ಜೊತೆಗೆ ಸ್ವಲ್ಪ ಮಂಗಳೂರಲ್ಲಿ ಅಜ್ಜಪ್ಪ ಟೆಂಪಲಲ್ಲಿ ಮತ್ತು ರಾಜರಾಜೇಶ್ವರಿ ಟೆಂಪಲಲ್ಲಿ ಎಲ್ಲ ಕಡೆ ಹರಕೆ ಇತ್ತು. ಸೊ ಅದನ್ನೆಲ್ಲ ಒಟ್ಟಿಗೆ ತೀರ್ಸೋಣ ಅಂತ ಹೇಳಿಬಿಟ್ಟು ನಾವು ಈ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದು. ಮೇನ್ ಬಂದಿದ್ದು ಅನ್ನಪ್ರಾಶನಕ್ಕಾಗಿರೋದ್ರಿಂದ ಅದು ಬಂದು ತುಂಬಾ ಚೆನ್ನಾಗಾಯಿತು. ನೆಕ್ಸ್ಟ್ ನಾವು ಹೊರನಾಡಿಂದ ಡೈರೆಕ್ಟ್ ಮಂಗಳೂರಿಗೆ ಬಂದ್ವಿ, ಕಾಪು ಬೀಚ್ಗೆ ಬಂದ್ವಿ. ಇದು ಇದು ಬಂದು ನನ್ನ ಮಗಳ ಫಸ್ಟ್ ಬೀಚ್ ಇದಾಗಿರುತ್ತೆ. ಕಾಪು ಬೀಚ್ಗೆ ಅವಳು ಫಸ್ಟ್ ನೋಡಿದ್ದು. ಸೊ ಅದಕ್ಕೋಸ್ಕರ ಮೆಮೊರಿಗೆ ಇರಲಿ ಅಂತ ಹೇಳಿ ಒಂದು ಎರಡು ಮೂರು ಫೋಟೋಸ್ನ ತಗೊಂಡೆ. ಬೀಚಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೆಕ್ಸ್ಟ್ ನಾವು ಅಲ್ಲಿಂದ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ರೂಮ್ಗೆ ಚೆಕ್ ಇನ್ ಆದ್ವಿ.
ಅಜ್ಜು.
ಸಮ್ಟೈಮ್ಸ್ ಸ್ವಲ್ಪ ಸ್ವಲ್ಪ ಕ್ರ್ಯಾಂಕಿ ಆಗ್ತಾಯಿದ್ಲು, ಬಟ್ ಆ ಟೈಮಲ್ಲಿ ಅವರಪ್ಪ ಈ ರೀತಿ ಎತ್ಕೊಂಡು ಸಮಾಧಾನ ಮಾಡಿಬಿಟ್ರೆ ಆರಾಮಾಗ್ಬಿಡ್ತಾಯಿದ್ಲು. ಅವಳಿಗೆ ಮೇನ್ಲಿ ಬೇಕಾಗಿದ್ದು ಫೀಡ್, ನೀಟಾಗಿ ಫೀಡ್ ಮಾಡಿಬಿಟ್ರೆ ಆಟ ಆಡಿಕೊಂಡು ಸುಮ್ಮನೆ ಇರ್ತಿತ್ತು. ತುಂಬ ನಗ್ತಾ ನಗ್ತಾ ಆರಾಮಾಗಿದ್ಲು ಫುಲ್ ಟ್ರಾವೆಲಿಂಗಲ್ಲಿ. ಸೊ ಅದು ಬಂದು ನಮಗೆ ಇನ್ನೂ ಒಂದು ಟೂ ತ್ರೀ ಡೇಸ್ ನಾವು ಎಕ್ಸ್ಟೆಂಡ್ ಮಾಡಬೇಕು ಅಂತ ನಮ್ಗೆ ಅನ್ನಿಸ್ತಾ ಇತ್ತು ಟ್ರಾವೆಲಿಂಗ್ನ. ಅಷ್ಟು ಸಪೋರ್ಟಿಂಗ್ ಆಗಿತ್ತು ಮಗು ಅಂತೂ. ಇವಾಗ ಬಂದು ನಾವು ಮಂಗಳೂರಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಶಾಪಿಂಗ್ ಎಲ್ಲ ಬಂದು ಬೇಗನೆ ಮುಗೀತು. ಇದಾದಮೇಲೆ ನಾವು ಹೋಗಿದ್ದು ಬಂದು ಅಜ್ಜಪ್ಪ ಟೆಂಪಲ್ಗೆ. ಸೊ ಇದು ಬಂದು ನೈಟೆಲ್ಲ ಓಪನ್ ಇರುತ್ತಂತೆ ಹುಡುಗರುಗಳಿಗೆ, ಬಟ್ ಹೆಣ್ಮಕ್ಳು ಸಿಕ್ಸ್ ತರ್ಟಿ ಲಾಸ್ಟ್ ಅಂತ ಹೇಳಿದ್ರು. ಸೊ ಅದೊಂದು ಕಾರ್ಯ ಇತ್ತು, ಅದನ್ನು ಮುಗಿಸ್ಕೊಂಡ್ವಿ. ಇದು ಬಂದು ನಮ್ಮದು ಫೋರ್ತ್ ಡೇ ಟ್ರಿಪ್ಪು. ನಾವು ಬಂದು ಮಾರ್ನಿಂಗ್ ಅವಳಿಗೆ ಸನ್ರೈಸ್ನ ತೋರಿಸ್ಬೇಕು ಬೀಚಲ್ಲಿ ಅಂತ ಅಂದ್ಕೊಂಡು ಬೇಗನೆ ಎದ್ದು ರೆಡಿಯಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ನಾವು ಎದ್ದು ಹೋಗೋಷ್ಟರಲ್ಲಿ ಸನ್ರೈಸ್ ಆಗೋಗ್ಬಿಟ್ಟಿತ್ತು. ನಾನು ಸನ್ಸೆಟ್ ಕೂಡ ಕಾಪು ಬೀಚಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ನಾವು ಹೋಗೋಷ್ಟರಲ್ಲಿ ಸನ್ಸೆಟ್ ಕೂಡ ಆಗೋಗ್ಬಿಟ್ಟಿತ್ತು. ಸೊ ನೋಡೋಣ ಇನ್ ಫ್ಯೂಚರಲ್ಲಿ ಯಾವಾಗಾದ್ರೂ ಅವಳಿಗೆ ಸನ್ರೈಸ್ ಮತ್ತು ಸನ್ಸೆಟ್ ಎರಡೂ ಕೂಡ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಅರ್ಲಿ ಮಾರ್ನಿಂಗ್ ಅವಳನ್ನ ಬೀಚಿಗೆ ಕರ್ಕೊಬಂದು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಮಾರ್ನಿಂಗ್ ಟೈಮ್ ಅವಳ ಜೊತೆ ಬೀಚಲ್ಲಿ ಆಟ ಆಡಿದ್ದು. ತುಂಬ ಒಳ್ಳೆ ಕ್ವಾಲಿಟಿ ಟೈಮ್ನ ಅವಳ ಜೊತೆ ನಾವು ಸ್ಪೆಂಡ್ ಮಾಡಿದ್ವಿ ಬೀಚಲ್ಲಿ. ಚೆನ್ನಾಗಿತ್ತು. ಅಪ್ಪ ಮಗಳು ಕಾಂಬೋ ನೋಡೋಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ, because ಅವರಿಬ್ಬರು ಜೊತೆಗಿದ್ರೆ ತುಂಬ ಕ್ಯೂಟಾಗಿ ಅನ್ನಿಸ್ತಾರೆ. ಸೊ ಬೀಚಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೆಕ್ಸ್ಟು ರೂಮ್ನ ಚೆಕ್ಔಟ್ ಮಾಡಿಕೊಂಡು ನಾವು ನಾವು ಬಂದು ನೆಕ್ಸ್ಟ್ ಬಂದಿದ್ದ ಟೆಂಪಲ್ ಬಂದು ರಾಜರಾಜೇಶ್ವರಿ ಟೆಂಪಲ್ಲು. ಇದು ಕೂಡ ಮಂಗಳೂರಲ್ಲೇ ಇರೋದು. ನಾವು ಇಲ್ಲಿಗೆ ಬಂದು ದೇವರಿಗೆ ಸೀರೆ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಸೊ ಅದನ್ನೆಲ್ಲ ದೇವರಿಗೆ ಏನು ಹರಕೆ ಇತ್ತು ಹರಕೆ ಎಲ್ಲ ತೀರಿಸಿ ನೆಕ್ಸ್ಟ್ ನಾವು ಹೋಗಿದ್ದು ಬಂದು ಮಡಿಕೇರಿಗೆ. ಸೊ ಮಡಿಕೇರಿಗೆ ಹೋಗಿ ಒಂದು ಕಾಫಿ ಕುಡ್ಕೊಂಡು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕಾಫಿ ಎಲ್ಲ ಕುಡ್ಕೊಂಡು ನಾವು ನೆಕ್ಸ್ಟು ಊರ ಕಡೆಗೆ ಬಂದ್ವಿ. ಆಲ್ಮೋಸ್ಟ್ ಒಂದು ಈವ್ನಿಂಗ್ ಆಗಿತ್ತು ಊರಿಗೆಲ್ಲ ಬರೋಷ್ಟರಲ್ಲಿ. ಓವರಾಲ್ ಟ್ರಿಪ್ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿತ್ತು ಟ್ರಿಪ್ಪು. ಎಸ್ಪೆಷಲಿ ಈ ಟ್ರಿಪ್ಪಲ್ಲಿ ನನ್ನ ಮಗಳಿಗೆ ನಾನು thanks ಹೇಳ್ಬೆ ಹೇಳಲೇಬೇಕು, because ಮಗು ಅಂತೂ ತುಂಬಾ ಸಪೋರ್ಟ್ ಮಾಡ್ತು, ಯಾವುದೇ ರೀತಿ ಕ್ರ್ಯಾಂಕಿ ಆಗಲಿಲ್ಲ, ತುಂಬ ಆರಾಮಾಗಿತ್ತು ಟ್ರಿಪ್ಪಲ್ಲಿ. ನಾನು ತುಂಬ ಕಷ್ಟ ಆಗುತ್ತೋ ಹೇಗೆ ಎತ್ತ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಈಸಿ ಮಾಡಿಕೊಟ್ಲು ನನ್ನ ಮಗಳು. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching and keep support.